ನಮಸ್ಕಾರ ಅಭ್ಯರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬೆಂಗಳೂರು ಇವರ ವತಿಯಿಂದ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಏನು ಒಂದು ಮಾರ್ಚ್ ಎಕ್ಸಾಮ್ ನಡೀಬೇಕಾಗಿದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ ಅಭ್ಯರ್ಥಿಗಳಿಗೆ. ಯಾರೆಲ್ಲ ಅಭ್ಯರ್ಥಿಗಳು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಓದ್ತಾ ಇದ್ದೀರಿ, ಅವರುಗಳಿಗೆ ಇದೊಂದು ತಾತ್ಕಾಲಿಕ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿರುವಂಥದ್ದು. ಅಭ್ಯರ್ಥಿಗಳು ಇದನ್ನು ನೀವು ನೋಡಿಕೊಂಡು ಇನ್ನೇ ಸ್ಟಾ ಸ್ಟಡಿ ಮಾಡಲಿಕ್ಕೆ ಆರಂಭ ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಿ, ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಫೆಬ್ರವರಿ ಇಪ್ಪತ್ತೆಂಟರಿಂದ ನಿಮ್ಮ ಮೊದಲನೇ ಎಕ್ಸಾಮ್ ಆರಂಭವಾಗ್ತಾ ಇದೆ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕ ವೇಳಾಪಟ್ಟಿ ಮುಖಾಂತರ. ಇಪ್ಪತ್ತಾರರಿಂದ ಇದು ಎಲ್ಲಿ ತನಕ ಹೋಗುತ್ತೆ ಅಂತಂದರೆ, ಇದು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತಾರು ತನಕನೂ ನಿಮಗೆ ಎಕ್ಸಾಮ್ ನಡೀತದೆ. ಯಾವ್ದ್ರದ್ದು? ಪಿ ಯು ಸಿದು. ಓಕೆ, ಸೊ ಇದು ಪಿ ಯು ಸಿದು ಇಂಗ್ಲೀಷಲ್ಲಿದೆ. ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿದು ಕೂಡ ಇಪ್ಪತ್ತೈದು ನಾಲ್ಕು, ಅಂದರೆ ಏಪ್ರಿಲ್ ಮಂತಲ್ಲಿ ನಡೀತದೆ ನಿಮಗೆ. ಏಪ್ರಿಲ್ ಇಪ್ಪತ್ತೈದರಿಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತದೆ ಪಿ ಯು ಇದು ಸೆಕೆಂಡ್ ಪಿ ಯು ಸಿದು. ಸೊ ಇದು ಎಕ್ಸಾಮ್ ಟೂದು ವೇಳಾಪಟ್ಟಿದು ಏಪ್ರಿಲ್ ಎರಡರಲ್ಲಿ ಆರಂಭ ಆಗ್ತಾ ಇದೆ. ಓಕೆ, ವೇಳಾಪಟ್ಟಿ ಇದು ಏಪ್ರಿಲ್ ಇಪ್ಪತ್ತೈದರಿಂದ ಎಕ್ಸಾಮ್ ಟೂದು ಆರಂಭವಾಗುತ್ತೆ. ಇದು ಏನಾಗುತ್ತೆ ಅಂದರೆ, ಇದು ಮೇ ಒಂಬತ್ತಕ್ಕೆ ಮುಗೀತದೆ, ಹೌದಾ? ಸೊ ಅದಾದ ನಂತರ ನೆಕ್ಸ್ಟ್ ಏನಪ್ಪ ಅಂತಂದರೆ, ಇಲ್ಲಿ ಎಸ್ ಎಸ್ ಎಲ್ ಸಿದು ಇದು ಕೂಡ ಏನಪ್ಪ ಅಂತಂದರೆ ಹದಿನೆಂಟು ಮಾರ್ಚಲ್ಲಿ, ಹದಿನೆಂಟು ಮಾರ್ಚ್ರಿಂದ ಎಕ್ಸಾಮ್ ಒಂದರದ್ದು ಆರಂಭವಾಗ್ತಾ ಇದೆ. ಇದು ಕೊನೆಗೊಳ್ಳೋದು ಏನಪ್ಪ ಅಂತಂದರೆ ಒಂದು ಏಪ್ರಿಲಿಗೆ ಕೊನೆಗೊಳ್ಳುತ್ತೆ. ಅದೇ ರೀತಿಯಾಗಿ ಎಕ್ಸಾಮ್ ಟೂದು ಕೂಡ ಇವ್ರು ಕೊಟ್ಟಿದ್ದಾರೆ. S S L C exam ಟೂದು ಕೂಡ ಹದಿನೆಂಟು ಮೇಗೆ ಸ್ಟಾರ್ಟ್ ಆಗುತ್ತೆ. ಹದಿನೆಂಟು ಮೇದಿಂದ ಸ್ಟಾರ್ಟ್ ಆಗಿ ಇಪ್ಪತ್ತೈದು ಮೇಗೆ ಕ್ಲೋಸ್ ಆಗುತ್ತೆ. ಈ ಟೈಮ್ ಟೇಬಲನ್ನು ಇವರು ತಾತ್ಕಾಲಿಕ ಟೈಮ್ ಟೇಬಲ್, ಟೆಂಟೇಟಿವ್ ತಾತ್ಕಾಲಿಕವಾದಂಥ ಟೈಮ್ ಟೇಬಲನ್ನು ರಿಲೀಸ್ ಮಾಡಿದ್ದಾರೆ, ವಿದ್ಯಾರ್ಥಿಗಳ ಅನುಕೂಲವಾಗಲಿ ಅಂತ ಹೇಳಿ.